ಇನ್ನು ನೀವು ನೋಡ್ಬೋದು, ಬನ್ನೂರಿನಲ್ಲಿ ನಡೀತಾ ಇರ್ತಕ್ಕಂಥ ಏನು ದನಗಳ ಜಾತ್ರೆನಲ್ಲಿ ಹಲವಾರು ರಾಸುಗಳು ಬಂದಿದೆ. ಸೊ ಈ ಒಂದು ರಾಸುಗಳ ಬಗ್ಗೆ ಎಲ್ಲ ಕೂಡ ಇನ್ಫಾರ್ಮೇಶನ್ ಕೊಡಿಸ್ತೀನಿ. ಸದ್ಯಕ್ಕೆ ಒಳಗಡೆ ಹೋಗೋಣ. ಇನ್ನೂ ಒಳಗಡೆ ಸುಮಾರು ರಾಸುಗಳೆಲ್ಲ ಇದೆ. ಸೊ ಎಲ್ಲವನ್ನು ಕೂಡ ನಾನು ಪರಿಚಯ ಮಾಡಿಕೊಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಿರಂಜನ್ ಅಂತ ಸರ್.
ನಿರಂಜನ್. ಎಲ್ಲಿಂದ ಬರ್ತಾ ಇರೋದು?
ಕಟ್ಟೆದೊಡ್ಡಿ ಸರ್, ಮಂಡ್ಯ ತಾಲೂಕು ಸರ್.
ಕಟ್ಟೆದೊಡ್ಡಿ. ಯಾವ ತಾಲೂಕು ಬರುತ್ತೆ? ಮಂಡ್ಯ ತಾಲೂಕು. ನಿರಂಜನ್, ಈಗ ಬನ್ನೂರಿಗೆ ಬಂದಿದ್ರೆ ಏನು ಅನಿಸ್ತಾ ಇದೆ ಜಾತ್ರೆ?
ಚೆನ್ನಾಗಿದೆ ಸರ್ ಜಾತ್ರೆ. ಇದೇ ಸರ್ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದಾ?
ಹೌದು ಸರ್, ಫಸ್ಟ್ ಟೈಮ್ ಬಂದಿರೋದು.
ಓಕೆ, ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಇದೊಂದೇ ಸರ್, ನಮ್ದು ಒಂದೇ ಇದೆ.
ಒಂದೇ. ಏನೆಲ್ಲಾಗಿದೆ?
ಇನ್ನು ಹಾಲಲ್ಲು ಸರ್.
ಹಾಲಲ್ಲ. ಎಷ್ಟು ತಿಂಗಳು ಸರ್ ಇದಕ್ಕೆ?
ಒಂದು ವರ್ಷದ ಮೇಲೆ 4 ತಿಂಗಳು ಸರ್.
ಒಂದು ವರ್ಷದ ಮೇಲೆ 4 ತಿಂಗಳು. but height personality ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಸಾಕ್ಬಿಟ್ಟಿದ್ದೀರಾ.
Yes sir, ಚೆನ್ನಾಗಿದೆ ಸರ್. ಹೌದು ಸರ್,
ಮತ್ತು ನಮಗೂ ಏನು ಅಂತ ಈ ರಿಯಾಕ್ಟ್ ಮಾಡ್ತಾ ಇಲ್ಲ, ತುಂಬ ಫ್ರೆಂಡ್ಲಿ ಆಗಿದೆ.
ಫ್ರೆಂಡ್ಲಿ ಆಗಿದೆ ಸರ್ ಇದು.
ನೀವೇನ ಹೇಳ್ಕೊಟ್ಟಿರೋದೆಲ್ಲ ಬುದ್ಧಿ?
ನಾವು ಮಾಮೂಲಿ ಮನೇಲಿ ಚಿಕ್ಕ ಮಕ್ಳು ಇದಾರೆ, ನಮ್ಮ ಚಿಕ್ಕಪ್ಪನ ಮಕ್ಕಳೆಲ್ಲ ಇರ್ತಾರಲ್ಲ, ಡೈಲಿ ಎಲ್ಲ ಅವ್ರಿಗೂ ದನ ಅಂದ್ರೆ ಭಾಳ ಇಷ್ಟ.
ಹಾಂ ಹಾಂ ಹಾಂ
ಹಿಂಗ್ ಕಟ್ಟಾಕ್ದಾಗ ಮೈ ಸವರೋದು, ಅವು ಹುಲ್ಲು ಹಾಕೋದು ಎಲ್ಲ ತರ ಮಾಡಿ ಮಾಡಿ ಏನಾದ್ರೆ ಫ್ರೆಂಡ್ಲಿ ಆಗ್ಬಿಟ್ಟವೆ, ಫ್ರೆಂಡ್ಲಿ ಆಗೈತೆ.
ಹಾಂ ಹಂಗೆಲ್ಲ ಮಾಡಿ ಅದು ಸ್ವಲ್ಪ ಫ್ರೆಂಡ್ಲಿ ಆಗಿಬಿಟ್ಟೈತೆ. ಇಲ್ಲ, ನಾನು ನೋಡ್ತಾ ಇದ್ದೆ. ಈಗ ನಾನು ಈಗ ಸವರ್ತಾ ಇದ್ರೆ ಅದು ಏನು ರಿಯಾಕ್ಟ್ ಮಾಡ್ತಾ ಇಲ್ಲ.
ಹಾಂ ರೀ,
ಇದೇನು ಶೋಕಿದೆ ಇಲ್ಲ ಕೆಲಸ ಮಾಡಿಸ್ತಾ ಇದ್ದೀರಾ ಸರ್ ನೀವು?
ಶೋಕಿ ಟೈಮಲ್ಲಿ ಶೋಕಿ ಸರ್, ಕೆಲಸ ಟೈಮಲ್ಲಿ ಕೆಲಸ ಸರ್.
ಕೆಲಸ ಒಟ್ಟಿನಲ್ಲಿ ಸುಳಿ ಎಲ್ಲ ಕರೆಕ್ಟಾಗಿದೆ, ಬಟ್ ತುಂಬ ಸಾಫ್ಟ್ ನೇಚರು, ನನ್ಗೆ ತುಂಬ ಇಷ್ಟ ಆಯಿತು ಸರ್.
ಎಲ್ಲ ಇದೆ, ಎಲ್ಲ ಕರೆಕ್ಟ್ ಆಗಿದೆ ಸರ್. ಹೌದು ಸರ್.
ಈಗ ನಮ್ಗೆ ಇಷ್ಟ ಆಯಿತು, ರೇಟ್ ಕೇಳ್ಬೋದಾ?
ಇಲ್ಲ ಸರ್, ವ್ಯಾಪಾರ ಇಲ್ಲ ಸರ್ ಇವಕ್ಕೆ.
ವ್ಯಾಪಾರ ಇಲ್ಲ ಯಾಕೆ?
ಇಲ್ಲ ಸರ್, ಈ ಪ್ರೀತಿಯಿಂದ ಸಾಕ್ತವಿ, ಇನ್ನ ಏನು ಬೇಡ, ಇನ್ನೊಂದೇರು ತಗೊಳ್ಳೋಣ, ಇನ್ನ ಸಾಕ್ಬೇಕು.
ಹಾಂ,
ಇನ್ನ ಈಗ ನಾವು ತಂದು ಬರೀ 10 ತಿಂಗಳಾಗೈತೆ ಅಷ್ಟೇ.
10 ತಿಂಗಳಾಗಿದೆಯಾ? 10 ತಿಂಗಳಲ್ಲೇ ಎಷ್ಟು ಒಂಥರ ನಿಮ್ಮ ಜೊತೆ ಚೆನ್ನಾಗಿ ಹೊಂದ್ಕೊಬಿಟ್ಟಿದ್ದಾನೆ.
ಹಾ, ಚೆನ್ನಾಗಿ ಹೊಂದ್ಕೊಂಡಿದೆ ಸರ್.
ಅಂದರೆ ಈಗ ಒಂದು ಈಗ ಬೆಲೆ ಕಟ್ಟೋದಿದ್ರೆ ಎಷ್ಟು ಕಟ್ಬೋದು ಸರ್ ನೀವು?
ಇಲ್ಲ ಸರ್, ಇನ್ನ ಏನ್ ಕಟ್ಟಿಲ್ಲ ಸದ್ಯಕ್ಕೆ.
ಇನ್ನ ಬೆಲೆ ಕಟ್ಟಲ್ಲ ಹಂಗಾದ್ರೆ ನೀವು.
ಇಲ್ಲ ಇಲ್ಲ ಸರ್, ಇನ್ನೊಂದೇ ಸಣ್ಣ ತಗೊಂಡು.
ಈಗ ಇಲ್ಲಿ ಕಮಿಟಿಗೆ ಬಿಡೋಣ ಅಂತ ಬಂದಿದ್ದೀರಾ?
ಹೌದು ಸರ್, ಕಮಿಟಿಗೆ ಬರೋಣ ಅಂತ ಬಂದಿದ್ದೀವಿ ಸರ್.
ಓಕೆ, ನನ್ನ ಕಡೆಯಿಂದ ಆಲ್ the best ಹೇಳ್ತೀನಿ.
Thank you sir.
ಸಾತ್ನೂರಲ್ಲಿ ಪ್ರೈಸ್ ಆಗಿದೆಯಾ ನಿಮಗೆ?
ಹೌದು ಸರ್, ಸಾತ್ನೂರಲ್ಲಿ ಸೆಕೆಂಡ್ ಪ್ರೈಸ್ ಆಯಿತು ಸರ್.
ಸೆಕೆಂಡ್ ಪ್ಲೇಸ್ ಆಗಿದೆಯಾ?
ಹೌದು ಸರ್.
ಓಕೆ, ಇಲ್ಲಿ ಫಸ್ಟ್ ಪ್ಲೇಸ್ ಆಗಲಿ, ನಮ್ಮ ಕಡೆಯಿಂದ all the best ಹೇಳ್ತಾ ಇದ್ದೀನಿ.
Thank you sir.
Okay, ತಮ್ಮ ಫೋನ್ ನಂಬರ್ ಹೇಳ್ತೀರಾ? ಹಾಂ,
9535148581 sir.
Okay, thank you sir.
Okay sir.
ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್. ಪ್ರಮೋದ್ ಅಂತ ಸರ್, ದುಗ್ನಳ್ಳಿ.
ಪ್ರಮೋದ್. ಎಲ್ಲಿಂದ ಬರ್ತಾ ಇರೋದು? ದುಗ್ನಳ್ಳಿ, ಮಳವಳ್ಳಿ ತಾಲೂಕ?
ಹಾಂ, ಮಳವಳ್ಳಿ ತಾಲೂಕು, ಬಂಡೂರು ಪಕ್ಕ ದುಗ್ನಳ್ಳಿ ಅಂತ.
ಹಾಂ, ಬಂಡೂರು ಪಕ್ಕ ದುಗ್ನಳ್ಳಿ.
ಹ್ಞೂ.
ಸರ್, ಈಗ ಏನನ್ಸ್ತದೆ ಜಾತ್ರೆ ನಿಮಗೆ?
ಜಾತ್ರೆ ತುಂಬ ಚೆನ್ನಾಗಿದೆ.
ಹಾಂ
ಜಾತ್ರೆ ಬಗ್ಗೆ ಏನು ಹೇಳೋದು ಅಂದರೆ, ಮಾಮೂಲಿ ಈ ಥರ ಜಾತ್ರೆಗಳು ನಡ್ಸೋದ್ರಿಂದ ನಮ್ಮ ಹಸುಗಳು ಏನು ಸಾಕಿರ್ತೀವಿ ಅದನ್ನು ಜನಗಳಿಗೂ ಪ್ರದರ್ಶನಕ್ಕೆ ತೋರಿಸ್ದಂಗೆ ಆಗುತ್ತೆ.
ಹಾಂ, ಓಕೆ.
ಅದರಿಂದ ಜನಗಳು ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ತಾರೆ.
ಹ್ಞೂ, ಈಗ ಇದು ಬಂದ್ಬಿಟ್ಟು ಹಳ್ಳಿಕಾರ್ ಬ್ರೀಡು ತುಂಬ ಫೇಮಸ್ ಆಗ್ತದೆ ಈಗ ಇತ್ತೀಚಿನ ದಿನಗಳಲ್ಲಿ.
ಹ್ಞೂ ಹ್ಞೂ
ಅಂದರೆ ಮೊದಲಿಂದನೂ ಫೇಮಸ್ ಇತ್ತು, ಬಟ್ ಈಗೆಲ್ಲ ಯೂತ್ಸ್ ಎಲ್ಲ ನಿಮ್ಮಂಥವರೆಲ್ಲ ಕಟ್ಟಕ್ಕೆ ಸ್ಟಾರ್ಟ್ ಮಾಡಾದ್ಮೇಲೆ ಇನ್ನೂ ಫೇಮಸ್ ಆಗ್ತದೆ.
ಹ್ಞೂ ಹಾಂ ಸರ್.
ಸೊ ಈಗ ಈ ಒಂದು ಜಾತ್ರೆಗೆ ಬಂದಿದ್ದೀರಲ್ವಾ, ಏನು ಪ್ರದರ್ಶನಕ್ಕೆ ಬಂದಿರೋದಲ್ಲ ಮಾರಾಟಕ್ಕೆ ಬಂದಿರೋದು?
ಸರ್, ಪ್ರದರ್ಶನಕ್ಕೆ ಬಂದಿರೋದು.
ಪ್ರದರ್ಶನಕ್ಕೆ, ಮಾರಾಟಕ್ಕಂತ ಏನಿಲ್ಲ.
ಹಾಂ ಸರ್, ಮಾರಾಟಕ್ಕಂತೇನಿಲ್ಲ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಇದು.
ಹಾಲಲ್ಲ.
ಒಂದು ವರ್ಷದ ಮೇಲೆ 3 ತಿಂಗಳು.
ಇದು ಶೋಕಿನ?
ಹಾಂ, ಶೋಕಿಗೆ ಸರ್, ಕಂಪ್ಲೀಟಾಗಿ ಶೋಕಿ.
ಕಂಪ್ಲೀಟಾಗಿ ಶೋಕಿ. ಒಂಚೂರು ಕುಂಟೆ ಗಿಂಟೆ ಏನು ಹೊಡೆದಿಲ್ಲ, ಏನು ಮಾಡಲ್ಲ.
ಏನು ಕಟ್ಟಲ್ಲ, ಜಸ್ಟ್ ಶೋಕಿಗೆ ಅಷ್ಟೇ ಸಾಕಿರೋದು.
ಓಕೆ, ಏನು ರೇಟು ಈಗ ಕೇಳ್ಬೋದಾ ಹೋಗ್ಲಿ?
ನಾವು ಕೇಳ್ಬೋದು ಸರ್. ನಮಗೆ 2.25 ಆಗಿದೆ, 2.25 ಲಕ್ಷ.
ನಿಮಗೆ 2.25 ಆಗಿದೆ.
ಹಾಂ, 2.25 ತಂದಿರೋದು.
ಹಾಂ, ಬಟ್ ಕೊಡುವಂಥ ಉದ್ದೇಶ ಏನಿಲ್ಲ.
ನಾವು ಇವಾಗ ಕೊಡೋದು ಹಾಂ, ಕೊಡೋವಂಥ ಉದ್ದೇಶನೇ.
ಈಗ ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ ಸರ್?
ಸರ್, ಮೇವು ಅಂದರೆ ಬೆಳಗ್ಗೆ ಟೈಮು, ಮಾರ್ನಿಂಗ್ ಟೈಮ್ ಹಾಲು ಮತ್ತು ಮೊಟ್ಟೆ ಕೊಡ್ತೀವಿ.
ಹಾಂ, ಓಕೆ
ಅದಾದಮೇಲೆ ರವೆ ಗಂಜಿ ಕೊಡ್ತೀವಿ.
ಓಕೆ
ಅದಾದಮೇಲೆ ಮಾಮೂಲಿ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಗೋಧುವೆ ನುಚ್ಚು ಎಲ್ಲ ಕೊಡ್ತೀವಿ.
ಹಾಂ ಓಕೆ ಓಕೆ. ಇಷ್ಟೆಲ್ಲ ಕೊಟ್ಟು ಮೇಂಟೈನ್ ಮಾಡ್ತಿದ್ದೀರಾ?
ಹಾಂ ಸರ್, ಮೇಂಟೈನ್ ಮಾಡಬೇಕು
ಈಗ ಇದು ಬಿಟ್ಟರೆ ಬೇರೆ ಇದೆಯಾ ಸರ್ ನಿಮ್ಮದು?
ಸರ್. ಇದು ಬಿಟ್ರೆ ಅಂದರೆ ಇದು ಒಂದೇ ಜೊತೆ ನಮ್ದಿರೋದು, ಅಲ್ಲೇ ನಮ್ಮ ಬ್ರದರ್ ಅವ್ರದ್ದಿದೆ ನಾಲ್ಕಲ್ದು.
ಹಾಂ, ನಿಮ್ಮ ಹೌದಾ, ಬನ್ನಿ ಅದನ್ನು ತೋರಿಸ್ ಬನ್ನಿ.
ಹಾಂ ಬನ್ನಿ.
ಇದು ನಾಲ್ಕಲ್ಲ ಇದು?
ಹಾಂ, ನಾಲ್ಕಲ್ಲು ಕಟ್ ಮಾಡಿ.
ಏನು ಬಿಸಿಲು ಕಾಯಿಸ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ಇದು ನಾಲ್ಕಲ್ಲು.
ಹಾಂ ಹಾಂ ಸರ್, ನಾಲ್ಕಲ್ಲಿದೆ.
ಸ್ವಲ್ಪ ರಿಯಾಕ್ಟ್ ಆಗ್ತಾ ಇದೆ ಇದು.
ಹಾಂ ಹಾಂ, ಇದು ಸೋಕಿಗೆ ಸರ್.
ಇದು ಶೋಕಿನ ಇಲ್ಲ ಏನು ಸರ್ ಇದು? ಇದು ಶೋಕಿನ.
ಹಾಂ ಸರ್.
ಸ್ವಲ್ಪ ಜನಗಳು ನೋಡಿದ್ರೆ ಸ್ವಲ್ಪ ರಿಯಾಕ್ಟ್ ಆಗುತ್ತಾ?
ಹಾಂ, ಆ ಥರ ರಿಯಾಕ್ಟ್ ಆಗುತ್ತೆ.
ಅಂದ್ರೆ ಹೊಸ ಜಾಗ ಅಂತನಾ? ಅದೊಂದು ಮಾತ್ರನಾ?
ನಮ್ಮ ಬಲ್ಗೋಲು. ಹಾಂ ಸರ್.
ಬಲ್ಗೋಲು.
ಹಾಂ ಹಾಂ, ಇಲ್ಲ ಇಲ್ಲ, ಕೆಲಸ ಏನು ಕಟ್ಟಲ್ಲ,
ಇದು ಕೆಲಸ ಮಾಡಿಸಿದ್ದೀರ ಹಂಗಾದ್ರೆ? ಕೆಲಸ ಏನು ಕಟ್ಟಲ್ಲ. ಇದು ಏನು ರೇಟ್ ಹೇಳ್ತಿದ್ರ ಸರ್ ಇದು? ಇದು ಕೊಡುವಂಥದ್ದು ಇಲ್ಲ ಪ್ರದರ್ಶನಕ್ಕ? ಪ್ರದರ್ಶನಕ್ಕೆ ಮಾತ್ರನಾ?
ಪ್ರದರ್ಶನ ಅಷ್ಟೇ ಇವನು.
ಕೊಡುವಂಥದ್ದೇನಿಲ್ಲ.
ಹಾಂ, ಕೊಡಲ್ಲ.
ಈಗ ರೇಟ್ ಅಂದ್ರೂ ಒಂದು ರೇಟ್ ಅಂದ್ರೂ ಇಲ್ಲ 2.85, ನಿಮ್ಗೆ 2.85 ಆಗಿದೆ.
ಹಾಂ, ನಮಗೆ 2.85 ಆಗುತ್ತೆ.
ಓಕೆ,
ಓಕೆ, ಆ ಕಡೆ ಅಂತ ಹೋಗೋಕ್ಕಾಗಲ್ಲ, ಇಲ್ಲಿ ನಿಂತ್ಕೋಬೇಕು.
ಬನ್ನಿ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಸರ್, 9632293054.
ಓಕೆ ಓಕೆ. ಅಂದರೆ ಈಗ ಅಕಸ್ಮಾತ್ ಯಾರು ನಿಮಗೆ ಕೊಡುವಂಥದ್ದಿದ್ರೆ ನೀವು ಇದು ಮಾಡಿ.
ಹಾಂ, ಆ ಥರ ಇದ್ದರೆ ಬೇಕಾದ್ರೆ ಬರೋಕೆ ಹೇಳಿ ನೋಡಿ.
Okay sir, thank you.
Okay sir, thank you.
ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರಂಗದಾಸಯ್ಯ.
ರಂಗದಾಸ್ ಅವರೇ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಬೆಟ್ಟಳ್ಳಿಯಿಂದ, ನರಸೀಪುರ ತಾಲೂಕು.
ಬೆಟ್ಟಳ್ಳಿ ಯಾವ ತಾಲೂಕು ಬರುತ್ತೆ? ನರಸೀಪುರ ತಾಲೂಕು. ಯಾಕೆ ತಿಂಡಿ ತಿನ್ನಿಲ್ವಾ?
ತಿಂಡಿ.
ತಿಂದಿದ್ದೀರಾ? ಒಂದು ವಾಯ್ಸ್ ಎಲ್ಲ ಡಲ್ ಆಗಿದೆ ನಿಮ್ದು. ಹಾಂ, ಇಷ್ಟನ ವಾಯ್ಸ್ ಇರೋದು.
ಅಂತ ಹೇಳಿ.
ಓಕೆ, ಏನ್ ಅನ್ಸ್ತದೆ ಜಾತ್ರೆ ಬನ್ನೂರಲ್ಲಿ?
ಹಾಂ,
ಬನ್ನೂರಲ್ಲಿ ಜಾತ್ರೆ ನಡೀತದೆ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಏನು ಅನ್ಸೋದು ಸರಿ ಅನ್ನಿಸ್ತದೆ.
ಸರಿ ಅನ್ಸುತ್ತೆ, ಖುಷಿ ಆಗುತ್ತಾ?
ಹಾಂ
ಇದು ನಿಮ್ದೇನಾ ಇದು?
ಹಾಂ ಸರ್.
ಏನೆಲ್ಲಾಗಿದೆ ಸರ್ ಇದಕ್ಕೆ?
ಏಡಲ್ಲು.
ಎರಡಲ್ಲ. ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಹಾಂ, ಕೆಲಸ ಎಲ್ಲ ಆಗುತ್ತೆ.
ಎಲ್ಲ ಎಲ್ಲ ಚೆನ್ನಾಗಿ ಮಾಡ್ಸಿದ್ರ? ನಿಮ್ ಕಡೆ ಎಲ್ಲ ಏನು ಗದ್ದೆ ಗದ್ದೆ ಕೆಲಸ, ಗದ್ದೆ ಆರಂಭ.
ಹಾಂ, ಗದ್ದೆ ಗದ್ದೆ ಆರಂಭ.
ಈಗ ಏನ್ ಹೇಳ್ತಿದ್ದೀರಾ ರೇಟು?
ಸಾರ್, ರೈಟು 2.27.
2.20. ಬಂದು ಕೇಳ್ತಾ ಇದ್ದಾರಾ?
ಬರ್ತಾರ ಹೋಯ್ತಾರ, ಬರ್ತಾರ ಹೋಯ್ತಾರ.
ಬರ್ತಾರೆ ಹೋಯ್ತಾರೆ, ಯಾರು ಇನ್ನ ಫಿಕ್ಸ್ ಆಯ್ತಲ್ಲ.
ಹಾಂ ಹಾಂ, ಕುಂತ್ಕನ.
ಓಕೆ ನೋಡಮ್ಮ, ಆದ್ರೆ ಕೊಡೋರಂತೆ.
ಹಾಂ ಹಾಂ ಸರ್, ನಮ್ಮ ಮಗನ್ ತೋದ್ ಹೇಳಿ ನಂತೂ ಇಲ್ಲ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ? ನಿಮ್ಮ ಹತ್ರ ಇಲ್ವಾ ಸರ್? ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ. ನವೀನ್ ಅಂತ.
ನವೀನ್, ಎಲ್ಲಿಂದ ಬರ್ತಾ ಇರೋದು?
ಸರ್, ಇವು ಎತ್ತು ನಮ್ಮ ಅಣ್ಣಾರು ಇಲ್ಲೇ ಶಾಂತಿ ಕಪ್ಲು, ಅರಕೆರೆ ಪಕ್ಕ.
ಅರಕೆರೆ ಪಕ್ಕ, ಶ್ರೀರಂಗಪಟ್ಟಣ ತಾಲೂಕಾ.
ಹಾಂ ಹಾಂ.
ಸರ್ ಏನೆಲ್ಲಾಗಿದೆ ಇದಕ್ಕೆ?
ಇವು ನಾಲ್ಕು ನಾಲ್ಕಲ್ಲ ಸರ್.
ನಾಲ್ಕು ನಾಲ್ಕಲ್ಲ.
ಹಾಂ.
ಏನು ಹೇಳ್ತಾ ಇದ್ದೀರಾ ರೇಟು?
ಇವು 2,05,000 ಆಗಿವೆ ನಮಗೆ.
2,05,000. ಏನು ಗೇಮ್ ಎತ್ಗಳ ಇವು?
ಹಾಂ, ಕೆಲಸ ನೋಡಿದ್ದೇವೆ ಸರ್ ಎಲ್ಲ.
ಕೆಲಸ ಎಲ್ಲ ಮಾಡಿದೆ.
ಹಾಂ.
ನಿಮ್ಮ ಕಡೆ ಏನೋ ಭತ್ತದ ಗದೆನಾ ಏನು?
ಹಾಂ, ಎಲ್ಲ ಹೊಡೆದೆ ಸರ್.
ಎಲ್ಲ ಎಲ್ಲ ಮಾಡಿದೆ.
ಉಳುಮೆ ಕೆಲಸ ಎಲ್ಲ ಹೊಡೆದೆ.
ಹಾಂ, ಓಕೆ. ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ ಸರ್ ಮೇವು?
ಮೇವು ಒಣಲ್ಲು.
ಹಾಂ, ಓಕೆ.
ಒಣಲ್ ಮಾತ್ರ ಸರ್ ಇವಕ್ಕೆ.
ಈ ಕಬ್ಬು ಗಿಬ್ಬು ಹೊಡಿಯಲ್ವ ನೀವು?
ಕಬ್ಬು ಅಲ್ಲಿ ಮಂಡ್ಯದ ಹತ್ರ ಅವರು ಹೊಡಿತಿದ್ರು.
ಹಾಂ, ಓಕೆ.
ಇಲ್ಲಿ ಏನು ಕೆಲಸ ಹೊಡಿತಿಲ್ಲ ಸರ್.
ಇದು ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು?
ಫೈನಲ್ ನಾವು ಕೊಡಲ್ಲ ಸರ್.
ಕೊಡಲ್ಲ ಜಾತ್ರೆಗೆ ಅಂತ ಇದು.
ಸೆಲೆಕ್ಷನ್ಗೆ ಅಂತ ಹಾಕೊಂಬಂದಿರೋದು. ಸಿ ಹಳ್ಳಿ ಮಾಡ್ತೀವಿ. ಸಿ ಹಳ್ಳಿ ಕಟ್ಟಾಕ್ಬೇಕು.
ಓಕೆ ಓಕೆ, ಫೈನ್ ಸರ್. ತುಂಬ ಫೋನ್ ನಂಬರ್ ಹೇಳ್ತೀರಾ?
ನಮ್ಮ ಫೋನ್ ನಂಬರ್ 9611226410.
Okay, thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಜಯರಾಮ್ ಅಂತ, ಬೊಮ್ಮನಾಯಕನಹಳ್ಳಿ,
ಜಯರಾಮ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಬೊಮ್ಮನಾಯಕನಹಳ್ಳಿ. ಯಾವ ತಾಲೂಕು ಬರುತ್ತೆ?
T Narasipura.
T Narasipura. Sir ಏನ್ ಅನ್ಸ್ತದೆ ನಿಮ್ಮ ತಾಲೂಕಲ್ಲಿ ಜಾತ್ರೆ ನಡೀತಾ ಇದೆ?
ಜಾತ್ರೆ ಸೂಪರ್ ಐತೆ ಸರ್, ಎಲ್ಲ ಜಾತ್ರೆ ಚೆನ್ನಾಗಿ ನಡೀತೈತೆ, ಎಲ್ಲ ಚೆನ್ನಾಗೈತೆ ಸರ್, ಸೂಪರ್ ಐತೆ ಸರ್.
ಸೂಪರ್ ಆಗಿದೆಯಾ? ಎಲ್ಲ ಫುಲ್ ಜಗಮಗಿಸ್ತಾ ಇದ್ದೀರಾ ನೀವು? ಎಲ್ಲ ಚೆನ್ನಾಗಿದೆ ವ್ಯವಸ್ಥೆ ಎಲ್ಲ? ನೀರು, ನೆರಳು, ಕರೆಂಟು, ಡಾಕ್ಟ್ರು?
ಎಲ್ಲಕ್ಕೂ ಚೆನ್ನಾಗಿದೆ, ಡಾಕ್ಟ್ರ್ ಎಲ್ಲ ಚೆನ್ನಾಗೈತೆ.
ಓಕೆ. ಈಗ ನೀವು ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದ್ರೆ?
ಒಂದೇ ಸರ್, ಜೊತೆ ಒಂದೇ ಜೊತೆ ನಮ್ಮ ಹುಡುಗಂದೆ.
ಒಂದೇರು. ನಿಮಗೆ ಇದ್ದಿದ್ದೆಲ್ಲ ನಿಮ್ಮ ಸ್ನೇಹಿತರದ? ಓಕೆ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಆರಲ್ಲು ಸರ್.
ಆರಲ್ಲ. ಏನು ಗೇಮ್ ಐತಾ ಸರ್ ಇದು?
ಹ್ಞೂ ಸರ್, ಕೆಲಸ ಎಲ್ಲ ಮಾಡ್ತೀವಿ, ಎರಡಕ್ಕೂ ಇದೆ ಸರ್.
ಕೆಲಸ ಐತಾ? ಏನೆಲ್ಲ ಕೆಲಸ ಮಾಡಿಸಿದ್ದೀರಾ ಸರ್ ನೀವು?
ಸರ್ ಹೊಲದಲ್ಲಿ ಜಮೀನೆಲ್ಲ ಉತ್ತಿದ್ದೀವಿ, ಮಾಮೂಲಿ ಗಾಡಿ ಎಲ್ಲ ಹೊಡಿತೀವಿ.
ಹಾಂ, ಗಾಡಿ ಗೀಡಿ ಎಲ್ಲ ಇದು ಮಾಡಿದ್ದೀರಾ?
ಹೌದು ಸರ್.
ಈಗ ಏನು ಹೇಳ್ತಿದ್ರ ಸರ್ ರೇಟು?
4 ಲಕ್ಷ ಹೇಳ್ತಿದ್ದೀವಿ ಸರ್.
4 ಲಕ್ಷ. ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್?
ಸರ್ ಬಂದರೆ ಒಂದು 3.5 ಗಂಟೆ ಬಿಡ್ತೀವಿ ಸರ್.
3.5ಗೆ ಬಿಡ್ತೀರಾ?
ಹ್ಞೂ ಸರ್,
ಅದಕ್ಕಿಂತ ಕಡಿಮೆ ಇಳಿಯಲ್ವಾ?
ಬಂದರೆ ಬಿಡೋಣ ಬನ್ನಿ ಸರ್, ಅದರಲ್ಲೂ ಒಂದು 10-5 ಕಮ್ಮಿ ಆದರೆ ಕೊಡೋಣ.
ಬಂದರೆ ಬಿಡ್ತೀರಾ? ಓಕೆ, ಫೈನ್.
ಸರ್ ಕುಂತ್ ಮಾತಾಡಿದ್ರೆ
ಕೂತ್ಕೊಂಡು ಮಾತಾಡಬೇಕು.
ಹೌದು ಸರ್, ಒಂಚೂರು ಹೆಚ್ಚು ಕಮ್ಮಿ ಹಾಕ್ಕೊಡೋಣ
ಓಕೆ. ಮೇವೆಲ್ಲ ಏನಾಗ್ತಾ ಇದ್ದೀರಾ?
ಸರ್. ಮಾಮೂಲಿ ರವೆ ಬೂಸೆ, ಎಲ್ಲ ಬೂಸೆ, ಕಳ್ಳ ಒಟ್ಟು, ತಿಂಡಿ ಮಿಕ್ಸಿಂಗ್ ಎಲ್ಲ ಕೊಡ್ತೀವಿ ಸರ್.
ಮಿಕ್ಸಿಂಗ್ ಎಲ್ಲ ಕೊಡ್ತಾ ಇದ್ದೀರಾ? ಒಟ್ನಲ್ಲಿ ಚೆನ್ನಾಗಿ ನೋಡ್ಕೊತಾ ಇದ್ದೀರಾ?
ನೋಡ್ಕೋತೀವಿ ಸರ್, ಮಕ್ಳಿಗಿಂತ ಹೆಚ್ಚಾಗಿ.
ಜಾಸ್ತಿ ಒಣಲ್ ಹಾಕ್ತೀರಾ?
ಹೌದು ಸರ್, ಈಗ ಜಾತ್ರೆ ಟೈಮಲ್ಲಿ ಮಾತ್ರ ಸರ್, ಮಾಮೂಲಿ ಟೈಮಲ್ಲಿ ಹಸಿ ಎಲ್ಲ ಹಾಕ್ತೀವಿ.
ಬಣ್ಣ ಕೆಟ್ಟೈತೆ ಅಂದ್ಬಿಟ್ಟು.
ಓಕೆ, ಫೈನ್ ಸರ್.
ಹ್ಞೂ
ಈಗ ಅದು ಬಿಟ್ಟರೆ ನೀವು ಹಾಲು ಮೊಟ್ಟೆ ಅಂತ ಏನು ಹಾಕಲ್ಲ?
ಎಲ್ಲ ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ ಸರ್. ಇಲ್ಲಿ ಕೊಡಲ್ಲ, ಮನೇಲಿದ್ದಾಗ ಕೊಡ್ತಿದ್ಮು, ಜಾತ್ರೆಗೆ ಇಲ್ಲೆಲ್ಲ ಕೊಡಲ್ಲ,
ಹಾಲು ಎಷ್ಟು ಕೊಡ್ತೀರಾ ಡೈಲಿ? ಹಾಂ, ಮನೇಲಿದ್ದ ಕೊಡ್ತೀರಾ? ಅಂದರೆ ಜಾತ್ರೆಗೆ ಬಂದಾಗ ಏನಿಲ್ಲ. ಓಕೆ, ಜಾತ್ರೆಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕೆಲಸ ಎಲ್ಲ ಅವಾಯ್ಡ್ ಮಾಡಿಬಿಡ್ತಾರೆ, ನಿಲ್ಲಿಸ್ಬಿಡ್ತೀರಾ?
ನಿಲ್ಲಿಸ್ಬಿಟ್ಟಿದ್ದೀವಿ ಸರ್, ಮಾಡ್ತಾಯಿಲ್ಲ,
ಓಕೆ, ಫೈನ್ ಸರ್. ಇದು ಬಿಟ್ಟರೆ ಬೇರೆದು ಯಾವುದೂ ಇಲ್ಲ ಈಗ ಸದ್ಯಕ್ಕೆ.
ಇನ್ಯಾವುದೂ ಇಲ್ಲ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9611334025.
Okay sir, thank you. Sir ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ರಂಗಸ್ವಾಮಿ, ಸೆಜೌಂಡಿ, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ,
ರಂಗಸ್ವಾಮಿ ಅವರು. ಎಲ್ಲಿಂದ ಬರ್ತಾ ಇರೋದು? ಸಜ್ಜೆ ಉಂಡಿ ಯಾವ ತಾಲೂಕು ಬರುತ್ತೆ? ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ. ಮೈಸೂರು ತಾಲೂಕಿಂದ ಈಗ ಬನ್ನೂರು ತಾಲೂಕಿಗೆ ಬಂದಿದ್ದು, ಟಿ ನರಸೀಪುರಕ್ಕೆ ಬಂದಿದ್ದೀರಾ?
ಟಿ ನರಸೀಪುರ ತಾಲೂಕು.
ಏನು ಅನಿಸ್ತಾ ಇದೆ?
ಜಾತ್ರೆ ಚೆನ್ನಾಗಿದೆ. ಡಾಕ್ಟರ್ ರಾಹುಲ್ ಗೌಡ ಅವರು ಚಿಹ್ನೆ ಇಟ್ಟಾರೆ.
ಹಾಂ,
ನಾವು ಪ್ರೈಸ್ ಮಾಡಬೇಕು ಅಂತ ಹಾಕೊಂಬಂದಿವಿ.
ಓಕೆ. ನಮ್ಮ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. ನಿಮಗೂ ಒಂದು ಚಿನ್ನ ಸಿಗಲಿ, ಆಯಿತಾ?
Thank you sir. ಸಿಗ್ಲಿ, ಎಲ್ಲ ತಗೋ ಚಾಂಪಿಯನ್ ಮಾಡ್ಕೊ ಬಂದವೆ.
ಹಂಗಾರೆ ನಮ್ಗೆ ಅರ್ಧ ಚಿನ್ನ ಕೊಡ್ಬೇಕು ನೀವು.
ಆಯ್ತು ಸರ್, ಕೊಡವ ಇಲ್ಲಿ.
ಹಾಂ, ಚಿನ್ನದ ರೇಟ್ ಜಾಸ್ತಿ ಆಗಿದೆ, ಅದಕ್ಕೆ ಹೇಳ್ತಾ ಇರೋದು.
ಆಯ್ತು ಸರ್, ಕೊಡಮ್ಮ ಬಂದರೆ, ಇಲ್ಲ ಅಂತ ಹೇಳೋಲ್ಲ.
ಇಲ್ಲ ಇಲ್ಲ, ಚೆನ್ನಾಗಿ ಸಾಕಿದ್ದೀರಾ. ನನ್ನ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ.
Thank you sir.
ಎಲ್ಲ ಕಡೆನೂ ಚಾಂಪಿಯನ್ ಮಾಡ್ಕೊಂಡು ಬನ್ನಿ. ಸರ್ ಏನಾಗಿದೆ ಅಲ್ಲೋ ಕಡೆ ಗೇಮ್ ಐತಾ ಏನು ಸರ್ ಇದು?
ಅಲ್ಲೂ ಕಡೆ ಕೆಲ್ಸಕ್ಕೂ ಸರಿ, ಸೋಕಿಗೂ ಸರಿ, ಎಲ್ಲಕ್ಕೂ ಸರಿ, ಎಲ್ಲಕ್ಕೂ
2 in 1 ಎಲ್ಲದಕ್ಕೂ ಸರಿ. ಎಲ್ಲ ಚೆನ್ನಾಗಿ ಕೆಲಸ ಮಾಡಿಸಿದ್ರೆ ಹಂಗಾದ್ರೆ.
ಎಲ್ಲ ತಗೋ ಮಾಡವೆ ಕೆಲಸ.
ಸರ್ ಈಗ ನೀವು ಜಾಸ್ತಿ ಕೆಲಸ ಅಂದ್ರೆ ಏನು ಕೆಲಸ ಮಾಡಿಸ್ತೀರಾ?
ಕಬ್ಬನ್ ಗಾಡಿ, ಮಾಮೂಲಿ ಏರು, ಆಮೇಲೆ ಜಾತ್ರೆ ಟೈಮ್ ಅಂದರೆ ಜಾತ್ರೆ ಸೊಪ್ಪಿ.
ಹಾಂ ಹಾಂ, ಜಾತ್ರೆ. ಈಗ ಒಟ್ಟಿನಲ್ಲಿ ಜಾಸ್ತಿ ನೀವು ಭತ್ತದ ಗದ್ದೆಲೆಲ್ಲ ಕೆಲಸ ಮಾಡಿಸ್ಬಿಟ್ಟಿದ್ರ ಹಂಗಾದ್ರೆ,
ಭತ್ತದ ಗದ್ದೆ ಎಲ್ಲ ಮಾಡ್ಸಿದ್ದೀವಿ.
ಉಳುಮೆ ಗಾಡಿ ಎಲ್ಲ.
ಇದಕ್ಕೆ ಕೂಟ ಮಾಡಿದ್ರು ಅರ್ಸೋಣ ಅಲ್ಲೇ ಅವರೇನೆ ಕೂಟ ಮಾಡಿದ್ದು.
ಹಾಂ ಹಾಂ, ಓಕೆ ಓಕೆ.
ನಾ ಏಳಲ್ಲಿ ನಾಲ್ಕಲ್ಲಿ ಅವರೇನೆ ಕೂಟ ಮಾಡಿ ಈಗಲೂ ಕಡೆಯಲ್ಲೂ ಆದ್ರೂ ಬಿಚ್ಚಿಸ್ಕೊಂಡಿಲ್ಲ ಅವ್ರು ಕೂಟ ಮಾಡಿದ್ದು.
ಅವ್ರು ಕೂಟ ಮಾಡಿತ್ತಾ? ಹಾಂ, ಓಕೆ
ಅಷ್ಟು ಮೆರ್ತವೆ, ಎಲ್ಲತ್ತೂ ಚಾಂಪಿಯನ್ನೇ ಮಾಡ್ಕೊಂಡವೆ.
ಓಕೆ. ಇಲ್ಲಿ ಇಲ್ಲಿ
ಇನ್ನು ಇನ್ನು ಇನ್ನೂ ಬೆಳಿಲಿ, ಆ ಸೊನ್ನೆ ಕೂಟ ಹಾಕಿ ಇದು ಮಾಡಲಿ ಅಂದ್ಬಿಟ್ಟು ಹೇಳಕ್ ಇಷ್ಟಪಡ್ತೀವಿ.
ಇನ್ನೂ ಚೆನ್ನಾಗಿ ಎಲ್ಲ ಕಡೆನೂ ಚಾಂಪಿಯನ್ ಆಗಲಿ.
Thank you sir.
Okay sir, ಮೇವು ಏನಾಗ್ತಿದ್ರ?
ಮಾಮೂಲಿ ನೆಲ್ಲೂರು ಮಾತ್ರ, ನೆಲ್ಲೂರು ಮಾತ್ರ.
ನೆಲ್ಲಲ್ಲಿ ಮಾತ್ರ. ಹಾಲು ಮೊಟ್ಟೆ ಏನಾದ್ರು ಕೊಡ್ತೀರಾ?
ಹಾಲು ಮೊಟ್ಟೆ ಮಾಮೂಲಿ ಊರಲ್ಲಿ ಕೊಡ್ತೀವಿ, ಇಲ್ಲೇನು ಕೊಡಲ್ಲ.
ಇಲ್ಲೇನಿಲ್ಲ. ಓಕೆ, ಫೈನ್ ಸರ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
8105945883.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ತಮ್ಮ ಹೆಸರು ನಾಗೇಂದ್ರ ಸ್ವಾಮಿ ಅಂತ ಸರ್.
ನಾಗೇಂದ್ರ ಅಂತನಾ ಸರ್?
ನಾವು ನಾಗೇಂದ್ರ ಉಳ್ಳಂಬಳ್ಳಿಯಿಂದ ಸರ್.
ಯಾವ ಊರಿಂದ ಬರ್ತಾ ಇದ್ದೀರಾ? ಹುಲ್ಲಂಬಳ್ಳಿ ಯಾವ ತಾಲೂಕು ಬರುತ್ತೆ ಸರ್?
ನಮ್ಮ ಮಾವಳಿ ತಾಲೂಕು ಸರ್, ಮಂಡ್ಯ ಜಿಲ್ಲೆ.
ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ.
ಸರ್ ಏನು ಅನಿಸ್ತದೆ ಬನ್ನೂರಲ್ಲಿ ಜಾತ್ರೆ?
ಬನ್ನೂರು ಜಾತ್ರೆ ಬಂದಿದ್ದೀವಿ ಸರ್.
ಹಾಂ, ಏನು ಅನಿಸ್ತದೆ?
ಒಳ್ಳೇದು, ಚೆನ್ನಾಗಿದೆ ಸರ್. ನಮಗೂ ಭಾಳ ಇಷ್ಟಪಡ್ತದೆ.
ಹಾಂ,
ನಮ್ಮ ಉತ್ತರ ಚೆನ್ನಾಗಿದೆ.
ಎಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಹಾಂ,
ನಮ್ಮ ಉತ್ತರ ಹೆಂಗಿದೆ ಹಂಗೆ ಇದು ನಡೀತದೆ.
ಓಕೆ ಸರ್, ಈಗ ಈ ಒಂದು ಜಾತ್ರೆ ತುಂಬ ಫೇಮಸ್, ಯಮಧರ್ಮ ಜಾತ್ರೆ.
ಅದಕ್ಕೆ ಸರ್ ಬಂದೀವಿ ನಾವು. ಫೇಮಸ್, ಒಳ್ಳೆ ಜಾತ್ರೆ ಸರ್ ಇವಾಗ.
ಈಗ ಎಲ್ಲ ಫೆಸಿಲಿಟೀಸ್ ವೈಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ, ಕಮಿಟಿ ಎಲ್ಲ ಇದೆ.
ಇಷ್ಟ ಚೆನ್ನಾಗಿದೆ, ಕಮಿಟಿ ಚೆನ್ನಾಗಿದೆ. ಇನ್ನೂ ಮುಂದೆ ಇನ್ನೂ ಚೆನ್ನಾಗಿರಲಿ.
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ನಾಲ್ಕಲ್ಲು ಸರ್, ಇದು ನಾಲ್ಕಲ್ಲು ಸರ್.
ನಾಲ್ಕಲ್ಲ ಗೇಮ್ ಎತ್ಗಳ ಸರ್ ಇದು?
ಹಾಂ ಹೌದು ಸರ್, ಉಳುಮೆ ಮಾಡ್ಕೊಂಡು ನಾವು ಇದು ಮಾಡ್ತೀವಿ ಸರ್.
ಓಕೆ ಓಕೆ ಫೈನ್ ಸರ್. ಏನು ಹೇಳ್ತಾ ಇದ್ದೀರಾ ರೇಟು?
ಸರ್ 4.80 ಸರ್. 80, 4.80 ಸರ್.
4.80. ಫೈನಲ್ ಅಂದರೆ ಎಷ್ಟು ಬಿಡ್ಬೋದು ಸರ್?
ಬಂದು ಒಂದು 4 ಲಕ್ಷ ಬಂದು ಕೊಡ್ತೀನಿ ಸರ್.
4 ಲಕ್ಷ ಬಂದರೆ ಬಿಡ್ತೀರಾ?
4 ಲಕ್ಷ ಬಂದರೆ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೀನಿ sir.
Okay
9900715818.
okay, thank you.